ನಾನು ಇದು ಈ ಟ್ರೈಲರ್ ನಾನು ಲಾಂಚ್ ಮಾಡ್ತೀನಿ ನನಗೆ ಗೊತ್ತೇ ಇಲ್ಲ. ನಾನು ಜಸ್ಟ್ ತುಂಬಾ ಫ್ರೆಂಡ್ಲಿ ಆಗಿ ಬಂದೆ. ನಾನೊಬ್ಬ ಗೆಸ್ಟ್ ಆಗಿ ಇಲ್ಲಿ ಲಾಂಚ್ ಮಾಡೋದು ಆ ತರ ಯಾವ ಒಂದು ಇದರಲ್ಲೂ ಬಂದಿಲ್ಲ. I was supporting them. ನನಗೆ ವಿಜಯ್ ಸರ್ ಒಂದ್ಸರಿ ಫೋನ್ ಮಾಡಿದ್ರು, ಒಂದು ಸಿನಿಮಾ ನೋಡಿ ಅದೇನಾದ್ರು ಒಂದು ಸಣ್ಣದಾಗಿ ಒಂದು ಗೈಡೆನ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಸಿನಿಮಾ ನೋಡಿದ್ದೀನಿ ಆಲ್ರೆಡಿ. ಸೊ ಟ್ರೈಲರ್ ನೋಡಿದ್ದೀನಿ ನಾನು. So probably I am the only one who has seen in all the three languages. ನಾವು ಇದನ್ನ ತಮಿಳು, ತೆಲುಗಲ್ಲೂ ಡಬ್ ಮಾಡಿದೀವಿ. ನಾನೇ ಡಬ್ ಮಾಡಿ ಅದಕ್ಕೆ ಕೋಆರ್ಡಿನೇಟ್ ಮಾಡಿ ಕೊಟ್ಟೆ ನಾನು. ಸೊ ಮೂರು ಲ್ಯಾಂಗ್ವೇಜ್ ಅಲ್ಲಿ ನಾನು ಸಿನಿಮಾ ನೋಡಿದ್ದೀನಿ. ಒಂದು ವಿಷಯ ಏನಂದ್ರೆ, okay, first of all trailer ನೀವು ನೋಡುವಾಗ ನಿಮಗೆ ಗೊತ್ತಾಗುತ್ತೆ, ತುಂಬಾ ಎಂಗೇಜ್ಡ್ ಆಗಿ ಹೆಂಗಿರುತ್ತೋ, ನಿಮ್ಮನ್ನ ಹೆಂಗ್ ಕೂರ್ಸುತ್ತೋ ಅದೇ ತರ ಸಿನಿಮಾನು ಅಷ್ಟೇ. ನನ್ನ ಮಾತು ಸ್ಟ್ರೈಟ್ ಫ್ರಮ್ the heart ಇರುತ್ತೆ. I will not say that one of the greatest crime thriller of Kannada industry, ಹಂಗೆಲ್ಲ ಏನು ಹೇಳಲ್ಲ. ಒಂದು ಸಿಂಪಲ್ ಸಿನಿಮಾ ನಿಮ್ಮನ್ನ ಎಂಗೇಜ್ ಮಾಡುತ್ತೆ, ಎಂಟರ್ಟೈನ್ ಮಾಡುತ್ತೆ, ಭಯ ಸ್ವಲ್ಪ ಭಯಪಡಿಸುತ್ತೆ. ಸೊ ಇಷ್ಟು ವಿಷಯಗಳಿದೆ. ಒಬ್ಬ ಹೊಸ ಡೈರೆಕ್ಟರ್ ಆಗಿ Ravi has done a great job. ಒಬ್ಬ ಹೊಸಬರಾಗಿ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ, ಅವರು ಅವ್ರ ಲಿಮಿಟೇಷನ್ಸ್ ನ ಅರ್ಥ ಮಾಡ್ಕೊಂಡಿದ್ದಾರೆ. ಆಕ್ಚುಲಿ ಅರ್ಥ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವ್ರ ಹತ್ರ ಒಂದು ಒಳ್ಳೆ ಸಬ್ಜೆಕ್ಟ್ ಇತ್ತು. ಇದೇ ಸಬ್ಜೆಕ್ಟ್ ನ ಖರ್ಚು ಮಾಡಿದ್ರೆ ಒಂದು ಔಟ್ಪುಟ್ ಬರುತ್ತೆ. ಬಟ್ ಅವರ ಎಬಿಲಿಟಿ ಏನಿದೆಯೋ ಅದನ್ನೊಳಗೆ ಆ ಬಡ್ಜೆಟ್ ಕನ್ಸ್ಟ್ರೈನ್ ಅಲ್ಲಿ ಒಂದು ಡೀಸೆಂಟ್ ಆಗಿ ಒಂದು ಸಿನಿಮಾ ಮಾಡಿದ್ದಾರೆ. ತುಂಬಾ ಎಂಗೇಜಿಂಗ್ ಆಗಿದೆ ಸಿನಿಮಾ. ನಾನೇ ಒಂದಷ್ಟು ಗೈಡ್ ಮಾಡ್ತಾ ಇದ್ದೀನಿ. ಅಂದ್ರೆ ಸಣ್ಣ ಪುಟ್ಟ ಬಿಸ್ನೆಸ್ಗಳು, kannada ಡಿಸ್ಟ್ರಿಬ್ಯೂಷನ್ ಬೇರೆಯವ್ರ ಅವ್ರ ಫ್ರೆಂಡ್ ಯಾರೋ ಮಾಡ್ತಾ ಇದ್ದಾರೆ. ಬೇರೆ ವಿಷಯಗಳು ಸಣ್ಣ ಪುಟ್ಟ ಅಡ್ವೈಸ್ ಮಾಡ್ತಾ ಇದ್ದೀನಿ. ಓವರ್ ಆಲ್ ಒಂದು ಎಂಗೇಜಿಂಗ್ ಸಿನಿಮಾ. ಯಶ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the artist ಎಲ್ರು ಅಷ್ಟೇ. ನನ್ನ ಹೆಸರುಗಳು ಗೊತ್ತಿಲ್ಲ. ಮೋರ್ ದೆನ್ 11 ಕ್ಯಾರೆಕ್ಟರ್ ಇದೆ ಅನ್ಸುತ್ತೆ. ಅಂದ್ರೆ ಆ ಇದರಲ್ಲಿ ಹೋಟ್ಲಲ್ಲಿ ಸಿಗಾಕೊಳ್ಳೋದು. ಓಕೆ, ರಕ್ಷಾ ವರ್ಧನ್, ಹಾ ಹೌದು, ಅದೇ 11 ಕ್ಯಾರೆಕ್ಟರ್ಸ್, 11 ಜನ ಹೆಸರು ಇದೆ. ಆಮೇಲೆ ಲಿಖಿತ್ ಅವ್ರ ಬಗ್ಗೆ ನಾನು ಮಾತಾಡ್ಬೇಕು ಅಂತ ಹೇಳಿದ್ರೆ, ನೋಡಿ ನಿಮಗೆ ಸೊ ಲಿಖಿತ್ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ, ನಾನು ಲಿಖಿತ್ ಅವ್ರದ್ದು ಇನ್ನೊಂದು ತೆಲುಗು ಸಿನಿಮಾ ಒಂದು ರಿಲೀಸ್ ಆಗಕ್ಕೆ ರೆಡಿ ಇದೆ. ಆ ಸಿನಿಮಾನ ನೋಡ್ಬಿಟ್ಟು ಒಂದೇ ಮಾತು ಹೇಳಿದೆ ನಾನು, see, you have a potential. ಒಬ್ಬ ಆಕ್ಟರ್ ಆಗಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡೋ ಪೊಟೆನ್ಶಿಯಲ್ ನಿಮಗಿದೆ. ಕರೆಕ್ಟ್ ಸಿನಿಮಾನ, ಮೀನ್ ಸ್ಟೋರಿ ಚೂಸ್ ಮಾಡಿ ಮಾಡಿ, you have the potential. ಈಗ ಇಲ್ಲಾಂದ್ರೆ ನಾವು ವಿಜಯ್ ಸರ್ ಹತ್ರ ಡೈರೆಕ್ಟ್ ಆಗಿ ಅದನ್ನೇ ಅವ್ರು ಅಪ್ರಿಶಿಯೇಟ್ ಮಾಡಿದ್ರು. ನಾವು ವಿಜಯ್ ಸರ್ ಹತ್ರ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೆ, ಸರ್ ಏನಕ್ಕೆ ಸರ್ ಸಿನಿಮಾ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ವೇಸ್ಟ್ ಮಾಡ್ಕೊಂಡು ಅಂತ. ನಿಜವಾಗ್ಲೂ ಆ ಪೊಟೆನ್ಶಿಯಲ್ ಇದೆ. ಸೊ ಈ ಸಿನಿಮಾ ಒಳ್ಳೇದಾಗ್ಲಿ. 12th release ಆಗ್ತಾ ಇದೆ. ಸೊ ನನ್ನ ಕೈಲಿ ಆದಷ್ಟು ಥಿಯೇಟ್ರಿಕಲ್ಲಿ ಎಲ್ಲಾದ್ರೂ ಒಂದು ಮಾತಾಡಿ ಒಂದು ಸ್ಕ್ರೀನ್ಸ್ ಏನಾದ್ರು ಕೊಡ್ಸಕ್ಕೆ ನಾನು ಟ್ರೈ ಮಾಡ್ತೀನಿ.